ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ತನ್ನ ಕಾಮಿಡಿಯಿಂದ ಬೆಂಕಿ ಇಲ್ಲದೆ ಒಂದು ಕಾಡ್ಗಿಚ್ಚನ್ನೇ ಹಚ್ಚಿರೋ ಗಿಲ್ಲಿ ನಟ ಥರದ ಒಬ್ಬ ನ್ಯಾಚುರಲ್ ಕಾಮಿಡಿಯನ್, ಸ್ಪಾಂಟೇನಿಯಸ್ ಕಾಮಿಡಿಯನ್, ಒಂದು ಚೂರು ಎಫರ್ಟ್ ಇಲ್ಲದೆ ಕಾಮಿಡಿ ಮಾಡೋ ಒಬ್ಬ ರಾಕ್ಷಸ ಎಂಟರ್ಟೈನರ್ನ ನಾವು ಬರೀ ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ಅಲ್ಲ, ನಿಜ ಜೀವನದಲ್ಲೂ ಕೂಡ ನೋಡಿಲ್ಲ. ಈ ಗಿಲ್ಲಿ ಸುಮ್ಮನೆ ಮಾತಾಡ್ತಾ ಇದ್ರೆ ಸಾಕು ಕಾಮಿಡಿ ಅಂತ ಅನ್ಸುತ್ತೆ. ಇನ್ನು ಇಲ್ಲಿ ಮನೆಯವರೆಲ್ಲ ಸೇರಿ ಅಶ್ವಿನಿ ಗೌಡ ಅವ್ರನ್ನ ಕಿಚನ್ಗೆ ಕರ್ಕೋಬೇಕಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರ ಬಗ್ಗೆ ಗಿಲ್ಲಿ ಅವರ ಅಭಿಪ್ರಾಯನ ಕೇಳ್ತಾ ಇದ್ರೆ ಅದಕ್ಕೆ ಗಿಲ್ಲಿ ತಮ್ಮ ಟ್ರೇಡ್ ಮಾರ್ಕ್ ಬೇಜವಾಬ್ದಾರಿ ಕಾಮಿಡಿ ಸ್ಟೈಲ್ನಲ್ಲಿ ನಂಗೆ ಬೇಡಪ್ಪ, ಅಶ್ವಿನಿ ಮೇಡಮ್ ಅವರೇ ಬಂದರೂ ಬೇಡ ನನಗೆ, ನಿನ್ನ ಫೈನಲ್ಗೆ ನಾಮಿನೇಟ್ ಮಾಡ್ತೀನಿ ಅಂದರೂ ಅವ್ರು ನನಗೆ ಬೇಡ ಅಂತ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳಿದ ಗಿಲ್ಲಿಗೆ ಎಲ್ಲರೂ ಮನಸ್ಸು ಬದಲಾಯಿಸೋಕೆ ಹೋದರೆ ಇಲ್ಲಿ ಅದ್ಭುತ ಕಾಮಿಡಿ ಪಂಚ್ ಹೊಡೆಯೋ ಗಿಲ್ಲಿ ಸಿಪಾಯಿ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗೆ ಮೋಹಕ ತಾರೆ ಸೌಂದರ್ಯ ಅವರು ಹೇಳೋ ಹಾಡು ಇಲ್ಲ ಇಲ್ಲ ಆಗೋದಿಲ್ಲ ಹಳ್ಳಿ ಹುಡುಗಿ ಗಂಡನ ಹೆಸರು ಹೇಳೋದಿಲ್ಲ ಹಾಡನ್ನು ಬದಲಾಯಿಸ್ತಾ ತನ್ನ ತಲೆನ ಆ ಕಡೆಯಿಂದ ಈ ಕಡೆಗೆ ಅಲ್ಲಾಡಿಸ್ತಾ ಇಲ್ಲ ಇಲ್ಲ ಆಗೋದಿಲ್ಲ ಅಶ್ವಿನಿ ಮೇಡಮ್ ಯಾವತ್ತೂ ನಾನು ಸೇರಿಸೋದಿಲ್ಲ, ನನಗೆ ಚಂದ ಅಲ್ಲ ಅಂತ ಹೇಳಿದ ಹಾಡು ಈ ಎಪಿಸೋಡ್ನ ಬೆಸ್ಟ್ ಕಾಮಿಡಿ ಮೊಮೆಂಟ್ ಆಗೋ ಎಲ್ಲ ಸಾಧ್ಯತೆಯೂ ಇದೆ. ಗಿಲ್ಲಿ ನಿನ್ನೆ ಡಿನ್ನರ್ಗೋಸ್ಕರ ನಡೆದ ಕಾಮಿಡಿ ಸ್ಕಿಟ್ನಲ್ಲಿ ಚಂದ್ರಪ್ರಭಾ ಅವರ ಥರ ಮಾಡಿದ್ದು, ಅಶ್ವಿನಿ ಗೌಡ ತಂಡದವ್ರನ್ನ ಒಂದೊಂದು ವಸ್ತುಗೆ ಹೋಲಿಸ್ತಾ ಧನುಷ್ನ ಸಿಪ್ಪೆ ಅಂದಿದ್ದು, ಜಾನ್ವಿನ ಹುಳಿ ಅಂದಿದ್ದು, ಡಿನ್ನರ್ ಟೈಮ್ನಲ್ಲಿ ಗಾರ್ಡನ್ ಏರಿಯಾದಲ್ಲಿ ಬಂದು ಡ್ಯಾನ್ಸ್ ಮಾಡಿದ್ದು, ಅಲ್ಲಿ ಮಾಡಿದ ಕಾಮಿಡಿಗಳು ಬೇರೆ ಬಿಗ್ ಬಾಸ್ ಸೀಸನ್ನಲ್ಲಿ ಬೇರೆ ಸ್ಪರ್ಧಿಗಳು ಒಂದು ಇಡೀ ಸೀಸನ್ನಲ್ಲಿ ಕೊಟ್ಟ ಎಂಟರ್ಟೈನ್ಮೆಂಟ್ನ ಒಂದೇ ಒಂದು ಎಪಿಸೋಡ್ನಲ್ಲಿ ಕೊಟ್ಟರು ಅಂತಾನೆ ಹೇಳಬಹುದು. ಅದೇ ರೀತಿ ಮೊನ್ನೆ ಹಗ್ಗ ಉಪಯೋಗಿಸ್ಕೊಂಡು ಭಾರ ಹಿಡಿದು ನಿಂತ್ಕೊಳ್ಳೋ ಟಾಸ್ಕ್ನಲ್ಲಿ ಗಿಲ್ಲಿ ಕೊಟ್ಟ ಮನರಂಜನೆ ಕೂಡ ಬಿಗ್ ಬಾಸ್ನ ಇತಿಹಾಸದಲ್ಲಿ ಅತಿ ಮನರಂಜನೆ ಕೊಟ್ಟ ಒಂದು ಎಪಿಸೋಡ್ ಅಂದರೆ ತಪ್ಪಾಗಲ್ಲ. ಇದು ಅತಿಶಯೋಕ್ತಿ ಅಂತ ಅನ್ನಿಸ್ಬೋದು. ಜಸ್ಟ್ 3 ವಾರದ ಆಟ ನೋಡಿ ನಮಗನ್ಸಿದ್ದೇನೆಂದರೆ ಗಿಲ್ಲಿ ಈಗಾಗಲೇ ಬಿಗ್ ಬಾಸ್ ಇತಿಹಾಸದ ಒಬ್ಬ ಗೋಟ್ ಎಂಟರ್ಟೈನರ್ ಆಗಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಈ ಸೀಸನ್ ಮುಗಿಯೋದ್ರಲ್ಲಿ ಗಿಲ್ಲಿ ಅವರು ಪ್ರಥಮ್, ಪಾವಗಡ ಮಂಜು, ಕುರಿ ಪ್ರತಾಪ್ ಈ ರೀತಿಯ ರಾಕ್ಷಸ ಎಂಟರ್ಟೈನರ್ಗಳನ್ನೆಲ್ಲ ಹಿಂದಿಕ್ಕಿ best ever entertainer of Bigg Boss ಆಗೋ ಎಲ್ಲ ಸಾಧ್ಯತೆಯೂ ಈಗ ಕಾಣಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.